ಸಬ್ಮಂಗಲ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾರ್ಯಕರ್ತರ ಸಭೆ ಮತ್ತು ಹೊಸ ಪದಾಧಿಕಾರಿಗಳ ಆಯ್ಕೆಯನ್ನು ಹಮ್ಮಿಕೊಂಡಿದ್ವಿ. ಅದರ ನಿಮಿತ್ತ ಅದೇ ರೀತಿ ಏನು ಜನವರಿ ಹತ್ತನೇ ತಾರೀಕು ಇಡೀ ತಾಲೂಕಿನಾದ್ಯಂತ ಏನು ಸರ್ಕಾರಿ ಕಚೇರಿಗಳಿದೆ, ಭ್ರಷ್ಟಾಚಾರ ತುಂಬಿ ತಾಂಡವಾಡ್ತಿದೆ. ಅದರ ವಿರುದ್ಧ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೋಬೇಕು ಅಂತೇಳಿ ಸುಮಾರು ಒಂದು ಆರು ತಿಂಗಳ ಕಾಲ ನಾನು ಪ್ರಯತ್ನ ಪಡ್ತಿದ್ದೆ. ಈ ಆ ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಎಂಟು ಸಂಘಟನೆಗಳು ಎಲ್ಲರೂ ಜೊತೆಗೂಡಿ ಒಂದು ಹೋರಾಟಕ್ಕೆ ಎಲ್ಲರೂ ಕೂಡ ಸಜ್ಜಾಗಿದ್ವಿ.
ನಮ್ಮ ಆನೇಕಲ್ ಕಸಬಾ, ಜಿಗಣಿ ಹೋಬಳಿ, ಈ ನಾಲ್ಕು ಹೋಬಳಿಗಳಲ್ಲಿ ಪ್ರಮುಖವಾಗಿ ನಾವು ವಿಚಾರವಂತರಾಗಬೇಕು, ಬುದ್ಧಿವಂತರಾಗಬೇಕು. ಬಾಬಾ ಸಾಹೇಬರ ಅವರ ಮಾರ್ಗದರ್ಶನದಲ್ಲಿ ನಾವು ಹೋಗಬೇಕು. ಅವ್ರ ವಿಚಾರಗಳನ್ನು ನಾವು ಆದಷ್ಟು ನಾವು ತಿಳ್ಕೋಬೇಕು. ಅವರು ಏನಾಗಿದ್ರು, ಯಾವ ಮಾರ್ಗದರ್ಶನದಲ್ಲಿ ಬಂದರು, ಯಾರಿಗೋಸ್ಕರ ಅವರು ಒಂದು ಹೋರಾಟ ಹಾದಿನಲ್ಲಿ ಬಂದರು, ನಾವು ಹೆಚ್ಚಾಗಿ ತಿಳ್ಕೋಬೇಕಾಗ್ತದೆ. ಬಂಧುಗಳೇ, ಇವತ್ತು ನಾವು ಯಾವುದೇ ಒಂದು ಹಳ್ಳಿಗಳಲ್ಲಿ ಸಹ ಹೋದ್ರೂ ಬಾಬಾ ಸಾಹೇಬ್ರ ಅನುಯಾಯಿಗಳು ಬಹಳ ಕಡಿಮೆ, ನಮ್ಗೆ ಸಿಗ್ತಾ ಇಲ್ಲ. ಯಾವುದೋ ಒಂದು ಕಾರ್ಯಕ್ರಮ ಮಾಡಿದ್ರೂ ಒಂದು ಸಾವಿರ ಒಂದು ಸಾವಿರ ಜನದಿಂದ ಎರಡು ಸಾವಿರ ಜನ, ಐದು ಸಾವಿರ ಜನ ಒಂದು ಕಾರ್ಯಕ್ರಮಕ್ಕೆ ಆಗಮಿಸೋ ಜನ ಇದ್ರು ಈ ತಾಲೂಕಲ್ಲಿ. ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಒಂದು ನೂರು ಜನ ಸಿಗ್ತಾ ಇಲ್ಲ ನಮಗೆ. ಯಾಕೆ ಅಂತ ಹೇಳಿದ್ರೆ, ಪರಪ್ಪನಗ್ರಹಾರ ಜೈಲು ದೊಡ್ಡದಾಗಿದೆ, ಅಲ್ಲಿದ್ದಾರೆ ಸಾವಿರಾರು ಜನ. ವಿಚಾರವಂತರು, ಬುದ್ಧಿವಂತರು ಬಹಳಷ್ಟು ಕಡಿಮೆ ಆಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಸಂವಿಧಾನ ಅಡಿನಲ್ಲಿ ನಾವೆಲ್ಲನೂ ಇರೋಂಥವ್ರು. ಇವತ್ತು ಒಂದು ದೀಪವನ್ನು ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಭಾರತ ದೇಶಕ್ಕೆ ಒಂದು ಸಂವಿಧಾನ ಬೇಕಾಗಿತ್ತು. ಆ ಮಹಾನಾಯಕ ಈ ಸಂವಿಧಾನವನ್ನು ಕೊಟ್ಟರು. ಬೆಳಕನ್ನು ಕೊಟ್ಟಂತವರು ಬಾಬಾ ಸಾಹೇಬರು ಅಂದ್ರೆ ಒಂದು ಸಂವಿಧಾನ ಬರೆದಂಥವರು. ಅಂತ ವಂಶಸ್ಥರಾಗಿ ನಾವು ಇವತ್ತು ಇಂಥ ಒಂದು ಸಂಘವನ್ನು ಕಟ್ಟಿಕೊಂಡು ಜನಗಳಿಗೆ ವಿಚಾರವನ್ನು ಕೊಡ್ತಾ ಮಾರ್ಗವನ್ನು ನಾವೆಲ್ಲನೂ ಒಟ್ಟಾಗಿ ಹೋಗೋಣ ಅಂತ ಹೇಳ್ತಾ, ನಮ್ಮ ಇವತ್ತು ನೋಡಿ ನಮ್ಮ ಆನೇಕಲ್ ತಾಲೂಕಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಹೋರಾಟದಲ್ಲಿ ಹಾದಿಯಲ್ಲಿ ಬಂದಂಥ ನಮ್ಮ ಬ್ಯಾಟರಾಜ್ ಅವರು, ನಾವು ಅಂಥ ನಮ್ಮ ನಾಯಕರು ಸಿಕ್ಕಿರೋದು ನಮಗ ನಾವು ಪುಣ್ಯ ಅಂತ ಹೇಳ್ತೀವಿ ನಾವು.
ಎಲ್ರಿಗೂ ಜೈ ಭೀಮ್. ಆ, ಇವತ್ತಿನ ದಿವಸ ಏನು ಸಬ್ಮಂಗಳ ಒಂದು ಪ್ರೌಢಶಾಲೆಯಲ್ಲಿ ಸೇರ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಭಾರತೀಯ ಭೀಮಸೇನೆ ಒಂದು ಸಂಘಟನೆಯಿಂದ ಆ, ಇಡೀ ಆನೇಕಲ್ ತಾಲೂಕು ಒಂದು ಹತ್ತನೇ ತಾರೀಕು ಒಂದು ಕಾರ್ಯಕ್ರಮದ ಬಗ್ಗೆ, ಒಂದು ಹೋರಾಟದ ಬಗ್ಗೆ ಒಂದು ಆ, ಪೂರ್ವಭಾವಿ ಸಭೆ ಮತ್ತು ಕಾರ್ಯಕರ್ತರ ಸಭೆ, ಆ, ಸೇರ್ಪಡೆ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ರು. ಹೋರಾಟಕ್ಕೆ ತಾವೆಲ್ಲರೂ ಆನೇಕಲ್ ತಾ ತಾಲೂಕಿನಲ್ಲಿದ್ದ ಇರುವಂಥ ಆನೇಕಲ್ ಹೋರಾಟ ಸಂಘಟನೆಗಳಲ್ಲಿರುವ ಎಲ್ಲರೂ ಕೈ ಜೋಡಿಸ್ಬೇಕು, ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಸಬ್ಮಂಗ್ಲ ಪ್ರೌಢಶಾಲೆಯಲ್ಲಿ ಭಾರತೀಯ ಭೀಮಸೇನೆ ಕಡೆಯಿಂದ ಪೂರ್ವ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು.
ಓಕೆನಾ?
ಏನು ಈ ತಿಂಗಳ ಹತ್ತನೇ ತಾರೀಕು ಭ್ರಷ್ಟಾಚಾರ ವಿರುದ್ಧ, ಕಂದಾಯ ಇಲಾಖೆ ವಿರುದ್ಧ ಮತ್ತು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯನ ವಿರುದ್ಧ ಹತ್ತನೇ ತಾರೀಕು ಏನು ಹೋರಾಟ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ತಮ್ಮ ಪದ್ಯ ನಮ್ಮ ಪದಾಧಿಕಾರಿಗಳು ಮತ್ತು ನೀವು ಎಲ್ಲರೂ ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಹೇಳಿ.
ಜೈ ಭೀಮ್ ಬಂಧುಗಳೇ, ಏನಿವತ್ತು ಸರ್ಕಾರಿ ಶಾಲೆ ಸಬ್ಮಂಗಲ ಶಾಲೆಯಲ್ಲಿ ಭಾರತೀಯ ಭೀಮಸೇನೆ ಪದಾಧಿಕಾರಿಗಳ ಆಯ್ಕೆ ಮತ್ತು ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಯಶಸ್ವಿಯಾಗಿದೆ. ಏನು ಜನವರಿ ಹತ್ತನೇ ತಾರೀಕು ಇಡೀ ಆನೇಕಲ್ ತಾಲೂಕಿನ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರದ ವಿರುದ್ಧ ಒಂದು ಬೃಹತ್ತಾದ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಈ ಪೂರ್ವಭಾವಿ ಸಭೆ ಮತ್ತು ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿದ್ದೀವಿ. ಭಾರತೀಯ ಭೀಮಸೇನೆ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಆನೇಕಲ್ ತಾಲೂಕಿನ ದಲಿತ ಮತ್ತು ಪ್ರಗತಿಪರ ಹೋರಾಟಗಾರರು ಈ ಹೋರಾಟಕ್ಕೆ ಭಾಗವಹಿಸಬೇಕು, ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರಿಗೂ ಅಲ್ಲಿ ಕೂಡ ಮನವಿ ಮಾಡ್ತೀನಿ. ಏನು ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿ ಇರ್ಬೋದು, ಅಥವಾ ಕೃಷಿ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆಗಳಲ್ಲೂ ಕೂಡ ಪ್ರತಿಯೊಂದು ಸಣ್ಣ ಕೆಲಸಗಳಲ್ಲೂ ಕೂಡ ಹಣವನ್ನು ಮಾಡುವಂಥ ಸ್ಥಿತಿಗೆ ಇವತ್ತು ತಾಲೂಕು ಎಲ್ಲ ಕಚೇರಿಗಳು ಇದ್ದಾವೆ.
ಅದನ್ನು ಕಣ್ಣು ಮುಚ್ಚಿ ಕುಳಿತು ನಮ್ಮ ಆನೇಕಲ್ ಶಾಸಕರು ಈ ನಿಟ್ಟಿನಲ್ಲಿ ಕೂಡಲೇ ಎಲ್ಲ ಅಧಿಕಾರಿಗಳನ್ನು ಒಂದು ಸಭೆಯನ್ನು ಮಾಡಿ ಅವರಿಗೆ ನಿರ್ದೇಶನವನ್ನು ನೀಡಬೇಕು. ಇಲ್ಲಾಂದರೆ ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನು ಹತ್ತನೇ ತಾರೀಕು ಹೋರಾಟ ಇದೆ, ನಮ್ಮ ಹೋರಾಟಕ್ಕೆ ಪ್ರತ್ಯೇಕವಾಗಿ ಡಿ ಸಿ ಅವರು ಬರೋ ತನಕ ಯಾವುದೇ ಕಾರಣಕ್ಕೂ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಡಿ ಸಿ ಅವರೇ ಬಂದು ನಮ್ಮ ಮೆಮೊರಂಡಮನ್ನು ತೆಗೆದುಕೊಳ್ಬೇಕು ಆ ನಿಟ್ಟಿನಲ್ಲಿ. ಅಥವಾ ಡಿ ಸಿ ಅವರು ಬಂದಿಲ್ಲ ಅಂದರೆ ಅದು ಒಂದು ದಿವಸ ಆಗ್ಬೋದು, ಎರಡು ದಿವಸ ಆಗ್ಬೋದು, ಅಥವಾ ಐದು ದಿವಸಗಳ ಕಾಲ ಆಗ್ಬೋದು, ಅಥವಾ ತಿಂಗಳಾಗ್ಬೋದು. ನಾವು ಯಾವುದೇ ಕಾರಣಕ್ಕೂ ಹೋರಾಟವನ್ನು ನಿಲ್ಲಿಸೋವಂಥ ಮಾತೇ ಇಲ್ಲ. ಈ ನಿಟ್ಟಿನಲ್ಲಿ ಇಡೀ ಆನೇಕಲ್ ತಾಲೂಕಿನಲ್ಲಿ ಶೋಷಿತರ ಅಥವಾ ನಮ್ಮ ದಲಿತರ ವಿರುದ್ಧ ಷಡ್ಯಂತ್ರಗಳು ನಡೀತಾ ಇದ್ದಾವೆ. ಯಾವುದೇ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ದಲಿತರು ಹೋಗಿ ಒಂದು ಕಂಪ್ಲೇಂಟನ್ನು ಮಾಡಿದ್ರೆ ಆ ಅದರ ವಿರುದ್ಧ ಇದೇ ಪೊಲೀಸ್ನವರು ಮೊಕದ್ದಮೆಯನ್ನು ಹೂಡ್ಸೋಂಥ ಕೆಲಸಗಳು ಮಾಡ್ತಾರೆ. ಈ ನಿಟ್ಟಿನಲ್ಲಿ ಒಂದು ಎ ಪಿ ಅಟ್ರಾಸಿಟಿ ಕೇಸ್ ಒಂದು ಬುಕ್ ಮಾಡಿದ್ರೆ ಕೂಡ ಆ ವ್ಯಕ್ತಿಗಳನ್ನು ಅರೆಸ್ಟ್ ಮಾಡೋವಂಥ ಕೆಲಸಗಳು ಕೂಡ ಆಗ್ತಾಯಿಲ್ಲ. ಈ ನಿಟ್ಟಿನಲ್ಲಿ ಇಡೀ ಸರ್ಕಾರ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಅದರಿಂದ ಎಲ್ಲರೂ ಕೂಡ ಹಿಂದೆ ಬಿದ್ದಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಗೃಹ ಮಂತ್ರಿಗಳು ಎಚ್ಚೆತ್ಕೋಬೇಕು. ಅದರ ಜೊತೆಯಲ್ಲೇ ಇವತ್ತು ಏನು ಕಂದಾಯ ಇಲಾಖೆ, ಕಂದಾಯ ಮಂತ್ರಿಗಳಿರ್ಬೋದು, ಇವರೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ಈಗಾಗಲೇ ನಾವು ಪ್ರಿನ್ ರಾಜ್ಯದ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಮನವಿಯನ್ನು ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ಇಡೀ ತಾಲೂಕಿನಾದ್ಯಂತ ಸಾವಿರಾರು ಸಮಸ್ಯೆಗಳಿದ್ವೆ. ಎಷ್ಟೋ ಹಳ್ಳಿಗಳಲ್ಲಿ ಸ್ಮಶಾನಗಳಿಲ್ಲ, ಸ್ಮಶಾನ ಇದ್ದರೂ ಕೂಡ ರಸ್ತೆಗಳಿಲ್ಲ. ಇವತ್ತು ಬಿದಿರಗೇರಿ ಆಗಿರ್ಬೋದು, ಸಬ್ಮಂಗ್ಲ ಆಗಿರ್ಬೋದು, ಅಥವಾ ಗಾಂಧಿನಗರ ಆಗಿರ್ಬೋದು, ಅಥವಾ ಸಬ್ಮ ಇದು ಮುತ್ತುಕಟ್ಟಿ ಆಗಿರ್ಬೋದು, ಇವೆಲ್ಲರಲ್ಲೂ ಕೂಡ ಸ್ಮಶಾನಗಳಿದ್ದರೂ ಕೂಡ ಇಲ್ಲದೇ ಇರೋಂಥ ರೀತಿಯಲ್ಲಿ ಇವತ್ತು ನಮ್ಮ ಆನೇಕಲ್ ತಾಲೂಕು ಆಡಳಿತ ದುರಾಡಳಿತದಲ್ಲಿ ಒಳಗಾಗಿದ್ದಾರೆ. ಈ ನಿಟ್ಟಿನಲ್ಲಿ ಹೋರಾಟವನ್ನು ಸಜ್ಜು ಮಾಡಿದ್ದೀವಿ. ಈ ಹೋರಾಟಕ್ಕೆ ಎಲ್ಲರೂ ಕೂಡ ಸಾರ್ವಜನಿಕರು, ಹೋರಾಟಗಾರರು, ಪ್ರಗತಿಪರ ಚಿಂತಕರು ಎಲ್ಲರೂ ಕೂಡ ಈ ಹೋರಾಟಕ್ಕೆ ಭಾಗವಹಿಸಬೇಕು, ನಮಗೆ ಬೆಂಬಲವಾಗಿ ನಿಲ್ಲಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಜನವರಿ ಹತ್ತನೇ ತಾರೀಕು ಏನು ನಾವು ಒಂದು ಹೋರಾಟದ ಸಮಿತಿ ಎಲ್ಲ ಒಂದು ಎಂಟರಿಂದ ಹತ್ತು ಸಂಘಟನೆಗಳು ಸೇರಿ ಹೋರಾಟದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕಂದಾಯ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ ಎಲ್ಲ ತಾಲೂಕಿನ ಪಿ ಡಬ್ಲ್ಯೂ ಡಿ ಕಚೇರಿ ವತಿಯಿಂದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಡುಕ್ತಾ ಇದೆ. ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬ್ಯಾಟ್ರಾಜ್ ಸರ್ ಹೇಳ್ತಾಯಿದ್ರು, ಮೊನ್ನೆ ಒಬ್ಬರು ಎ ಸಿ ಹತ್ರನ ಹೇಳ್ತಾಯಿದ್ರು, ನೂರು ಐನೂರು ರೂಪಾಯಿ ಕೊಟ್ಟರೆ ಆವತ್ತೇ ಆಗ್ತದೆ, ಕಾಸು ಕೊಡದೇ ಇದ್ದರೆ ಮೂರು ತಿಂಗಳಾದ್ರೆ ಅವ್ರ ಕೆಲಸಗಳಾಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ. ಆಮೇಲೆ ಸಬ್ಸಿಡಿ, ರೈತರಿಗೊಂದು ಸಬ್ಸಿಡಿ ಬಂದಿದೆ ಅಂತಂದರೆ ಸಬ್ಸಿಡಿ ಒಳಗಡೆ ಶೇರ್ ಕೇಳುವಂಥ ಪಾಲ್ದಾರ ಉಟ್ಕೊಂಡಿದ್ದಾರೆ ಇವತ್ತು ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ. ಇಲ್ಲಾಂದರೆ ಕೆಲಸಗಳೇ ಆಗ್ತಾಯಿಲ್ಲ. ಈ ಎಲ್ಲ ವಿಚಾರವನ್ನು ಮನಗೊಂಡು ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸ್ಬೇಕಂತೇಳಿ ಏನು ನಮ್ಮ ಸಂಘಟನೆಗಳ ಸಮಿತಿ, ಹೋರಾಟದ ಸಮಿತಿ ತೀರ್ಮಾನ ಮಾಡಿದೆ. ಅದರಂತೆ ನಾವು ನಿನ್ನೆ ಆನೇಕಲ್ ತಾಲೂಕಿಗೆ ಬಂದಂಥ ಪ್ರಿನ್ಸಿಪಲ್ ಸೆಕ್ರೆಟರಿಗೂ ಸಹ ಮನವಿಯನ್ನು ಸಲ್ಲಿಸಿದ್ದೇವೆ. ಹಾಗೆ ಆನೇಕ ಇದು ಬೆಂಗಳೂರು ನಗರ ಜಿಲ್ಲೆಯ ನಮ್ಮ ಎ ಸಿ ಅವರು, ಉಪವಿಭಾಗಾಧಿಕಾರಿಗಳೇನಿದ್ದಾರೆ ಅವ್ರಿಗೂ ಸಹ ನಾವು ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಈ ಹೋರಾಟ ತಾವು ಮತ್ತು ಡಿ ಸಿ ಸಾಹೇಬರು ಬರೋ ತನಕ ನಾವು ಇಂಥ ಹಿಂಪಡೆಯೋ ಮಾತೇ ಇಲ್ಲ. ದಯಮಾಡಿ ತಾವೇ ಬಂದು ಮೆಮೊರಂಡಮ್ ಸ್ವೀಕರಿಸಬೇಕು. ಅದೇ ರೀತಿ ಸಮಸ್ಯೆಗಳು ಏನೇನಿದ್ದಾವೆ, ನಾವು ಎಪ್ಪತ್ತೊಂದು ಸಮಸ್ಯೆಯನ್ನು ಪಟ್ಟಿ ಮಾಡಿದ್ದೀವಿ, ಅದನ್ನು ಬಗೆಹರಿಸ್ಬೇಕಂತೇಳಿ ನಾವೇನು ಅವ್ರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ಅದರಂತೆ ಅವ್ರು ಬರಲೇಬೇಕು ಅಂತ ಹೇಳ್ತಾ ಎರಡನೇ ವಿಚಾರ. ಮೂರನೇ ವಿಚಾರ, ಭಾರತೀಯ ಭೀಮಸೇನೆ ಸಂಘಟನೆಯನ್ನು ಇನ್ನೂ ಉನ್ನತೀಕರಣಗೊಳಿಸಲು ಹಾಗೂ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಇನ್ನು ನಾವು ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ನಮ್ಮ ಸಂಘಟನೆಯನ್ನು ಮುನ್ನಡೆಸ್ಬೇಕಂತೇಳಿ ನಾವು ಕರೆದಂಥ ಸಭೆ ಆಗಿರ್ತದೆ. ಹಾಗಾಗಿ ಈ ಸಭೆಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಎಲ್ಲ ಆಗಮಿಸಬೇಕು. ಎಲ್ಲ ಭೀಮ ಬಂದಿಗಳಿಗೂ ಜೈ ಭೀಮ್.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಮಾನವತಾವಾದಿ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಪರಿಸರ ಪ್ರೇಮಿ ಅಂಬೇಡ್ಕರ್, ಮಹಿಳಾವಾದಿ ಅಂಬೇಡ್ಕರ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.